ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗಿನ ನಡುವೆ ಈಗ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟು ನಮಗೆಲ್ಲರಿಗೂ ಎಷ್ಟು ಕೆಲಸ ಅಲ್ವಾ? ಬೆಳಗ್ಗೆ ಬೆಳಗ್ಗೆನೇ ಎಷ್ಟು ಕೆಲಸ ಸ್ಟಾರ್ಟ್ ಆಗೋಗುತ್ತೆ. ಕಂಟಿನ್ಯೂಸ್ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕೆಲಸ. ಅಡುಗೆ ಏನು ಮಾಡೋದು ಅನ್ನೋದೇ ಒಂದು ದೊಡ್ಡ ಕೆಲಸ. ತಿಂಡಿ ಮಾಡಿಬಿಡ್ಬೋದು, ಅಡುಗೆ ಮಾಡ್ಬೋದು, ಆದರೆ ಏನು ಮಾಡೋದು ಅಂತ ಡಿಸೈಡ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗಿರುತ್ತೆ ಅಲ್ವಾ? ಸೊ ಹೇಗಿದೆ ನಿಮ್ಮ ಎಕ್ಸ್ಪೀರಿಯೆನ್ಸು? ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಎಷ್ಟು ದಿನ ಆರಾಮಾಗಿದ್ವಿ, ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಟ್ ಎಷ್ಟು ಸತಿ ನಮಗೆ ಅನಿಸ್ತಾ ಇರುತ್ತಲ್ವ, ನಮಗೆ ಯಾವಾಗಲೂ ಸುಸ್ತು ಥರ ಆಗ್ತಾ ಇರುತ್ತೆ. ಎದ್ದಿದ ತಕ್ಷಣ ಸುಸ್ತು. ಒಳ್ಳೆ ನಿದ್ದೆ ಮಾಡಿದ್ರೂ ಕೂಡ ಎಂಟು ಅವರು, ಒಂಬತ್ತು ಅವರು, ಹತ್ತು ಅವರ್ ನಿದ್ರೆ ಮಾಡೋದು ಕೂಡ ಒಂಥರ ಸುಸ್ತು ಸುಸ್ತು ಅನಿಸ್ತಾ ಇರುತ್ತೆ. ಯಾವ ಕೆಲಸದ ಮೇಲೂ ಇಂಟ್ರೆಸ್ಟೇ ಇರಲ್ಲ, ಏನೂ ಆ್ಯಕ್ಟಿವ್ ಆಗೇ ಇರಲ್ಲ. ಎಷ್ಟೋ ಸತಿ ಆ ಥರ ಆಗ್ತಾ ಇರುತ್ತೆ. ಹೀಗೆ ಇರ್ತೀವಿ ಅಂತ ಹೇಳೋಕ್ಕೆ ಬರಲ್ಲ. ಕೆಲವು ಸತಿ ನೋಡಿ ನಾವು ಆ್ಯಕ್ಟಿವ್ ಆಗಿರ್ತೀವಿ, ಕೆಲಸ ಮಾಡಬೇಕು ಅಂತ ಇಂಟ್ರೆಸ್ಟ್ ಬರ್ತಾ ಇರುತ್ತೆ, ಏನೋ ಫುಲ್ ಎನರ್ಜಿ ಬಂದಂಗೆ ಆಗ್ತಾ ಇರುತ್ತೆ. ಕೆಲವು ಸತಿ ಏನೇ ಒಳ್ಳೆ ನಿದ್ದೆ ಮಾಡಿದರೂ ಕೂಡ ಆ್ಯಕ್ಟಿವ್ ಆಗೇ ಇರಲ್ಲ. ಏನಕ್ಕೆ ಈ ಥರ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಸೈಂಟಿಫಿಕ್ಕು, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ನಮ್ಮ ಬಾಡಿನೇ ನಮಗೆ ರೆಸ್ಪಾನ್ಸಿಬಿಲಿಟಿ. ಅಂದರೆ ನಾವು ಏನಕ್ಕೆ ಎಲ್ಲದರಲ್ಲೂ ಇಂಟ್ರೆಸ್ಟ್ ತೋರಿಸ್ತೀವಿ, ಕೆಲವು ಸತಿ ಏನಕ್ಕೆ ಆ್ಯಕ್ಟಿವ್ ಆಗಿರ್ತೀವಿ, ಕೆಲವು ಸತಿ ಏನಕ್ಕೆ ಒಂದೇ ಜಾಗದಲ್ಲಿ ಕೂತ್ಕೋಬೇಕು ಅನಿಸುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಅದನ್ನು ಹೇಳ್ತಾ ಇರ್ತೀನಿ. ಯಾಕೆಂದರೆ ನಾನು ಟೀಚರ್ ಆಗಿರೋದ್ರಿಂದ ನಿಮ್ಗೆ ಅದನ್ನು ಹೇಳಿದ್ರೆ ನೀವು ನಮಗೆ ಗೊತ್ತಾಗುತ್ತೆ ನಾವು ಏನಕ್ಕೆ ಕೆಲವು ದಿನ ಆ್ಯಕ್ಟಿವ್ ಆಗಿರ್ತೀವಿ, ಕೆಲವು ದಿನ ಆ್ಯಕ್ಟಿವ್ ಆಗಿರಲ್ಲ ಅಂತ ನಮಗೆ ಗೊತ್ತಾದಮೇಲೆ ನಾವು ಅದನ್ನು ಕರೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನವೂ ಆ್ಯಕ್ಟಿವ್ ಆಗಿ ಸುಸ್ತಾಗ್ದಂಗೆ ಆರಾಮಾಗಿ ಇರ್ಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಆಮೇಲೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂಥರ ನನಗೆ ಮೋಟಿವೇಶನ್ ಥರ ಸಿಗುತ್ತೆ. ಆಮೇಲೆ ಏನೇ ನಿಮ್ಮ ಅಭಿಪ್ರಾಯ ಇದ್ದರೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ ಆಯಿತಾ. ಫಸ್ಟ್ ಪಾಯಿಂಟ್, ಐದೇ ಸಿಂಪಲ್ ಪಾಯಿಂಟು, ಐದು ಪಾಯಿಂಟು ನಾವು ತಲೇಲಿ ಇಟ್ಕೊಂಡು ಡೈಲಿ ಫಾಲೋ ಮಾಡಿಬಿಟ್ರೆ ಪ್ರತಿಯೊಂದು ದಿನವೂ ನಾವು ಆ್ಯಕ್ಟಿವ್ ಆಗಿರ್ಬೋದು. ಫಸ್ಟು ಬಂದು ಸ್ಲೀಪ್ ಕ್ವಾಲಿಟಿ. ನಾನು ಪದೇ ಪದೇ ನನ್ನ ವೀಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ಬೇಕಾದರೆ ಒಂದು ಒಂದು ವಾರ, ಎಂಟು ದಿನ, ಹತ್ತು ದಿನ ನಾವು ಬೇಕಾದ್ರೆ ಊಟ ಇಲ್ಲದೆ ಇರ್ಬೋದು, ಊಟ ಇಲ್ಲದೆ ಇರ್ಬೋದು, ಅಥವಾ ನಾವು ಎರಡು ದಿನ ಮೂರು ದಿನ ನಿದ್ದೆ ಇಲ್ಲದೆ ಇರೋಕ್ಕಾಗಲ್ಲ. ಮನುಷ್ಯ ಒಂದು ಏಳೆಂಟು ದಿನ ನಿದ್ದೆ ಮಾಡಿಲ್ಲ ಅಂದರೆ ಸತ್ತೇ ಹೋಗ್ತಾನೆ. ಸೊ ಮಲ್ಕೊಳ್ಳೋದು, ನಿದ್ದೆ ಮಾಡೋದು ಅಷ್ಟು ಇಂಪಾರ್ಟೆಂಟು. ಎಷ್ಟೋ ಸರಿ ನಾವು ಎಂಟು ಅವರು ಒಂಬತ್ತು ಅವರು ನಿದ್ದೆ ಮಾಡಿದ್ರೂ ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ಆಕಳಿಸ್ತಾನೇ ಇರ್ತೀವಿ. ಏನು ನಿದ್ದೆ ಮಾಡಿದ್ರು ಒಂಥರ ತಲೆ ಭಾರ ಆದಂಗೆ ಆಗ್ತಿರುತ್ತೆ, ಒಂಥರ ಅನೀಸಿ ಅನಿಸ್ತಾ ಇರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿರುತ್ತೆ, ಇನ್ನೂ ಹೋಗಿ ನಿದ್ದೆ ಮಾಡಬೇಕು ಅನಿಸ್ತಾ ಇರುತ್ತೆ, ಬೆಡ್ಡು ಎಳೀತಾ ಇರುತ್ತೆ ನಮಗೆ ಎದ್ದಿದ ತಕ್ಷಣ ಆಯಿತಾ, ಒಂಥರ ತಲೆ ನೋವು ಅನಿಸ್ತಾ ಇರುತ್ತೆ. ಸುಮಾರು ಜನ ಏನು ಹೇಳ್ತಾರೆ, ನೀನು ಯಾವಾಗನ ಮಲ್ಕೋ, ಒಂದು ಎಂಟು ಅವರ್ ಮಲ್ಕೋ ಅಂತ ಹೇಳ್ತಾರೆ. ಬಟ್ ಅದು ಎಷ್ಟು ತಪ್ಪು ಗೊತ್ತಾ? ಆ್ಯಕ್ಚುಲಿ ನಮ್ಮ ಬಾಡಿಗೆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಮಲಗಿದ್ರೇ ಅದು ಕರೆಕ್ಟ್ ಸ್ಲೀಪ್ ಸೈಕಲ್ ಅಂತ ಹೇಳ್ತೀವಿ. ಅದು ಯಾವ ಟೈಮು ಅಂದರೆ ಹತ್ತರಿಂದ ಹನ್ನೆರಡು ಗಂಟೆ ಒಳಗಡೆ, ಮ್ಯಾಕ್ಸಿಮಮ್ ಟ್ವೆಲ್ವ್ ಓ ಕ್ಲಾಕ್ ಒಳಗಡೆ ನಾವು ಮಲ್ಕೊಂಬಿಡ್ಬೇಕು.
ಇಲ್ಲ ನಾವು ಹನ್ನೆರಡು ಗಂಟೆಗೆ ಮಲ್ಕೋತೀವಿ, ಹನ್ನೆರಡು ಗಂಟೆಯಿಂದ ಎಂಟು ಗಂಟೆವರೆಗೂ ಮಲ್ಕೋತೀವಿ, ಹನ್ನೆರಡುವರೆಯಿಂದ ಎಂಟೂವರೆವರೆಗೂ ಮಲ್ಕೋತೀವಿ, ಏಯ್ಟ್ ಅವರ್ಸ್ ಆಗುತ್ತೆ ಅಂದರೆ ಅದು ಒಳ್ಳೆ ಸ್ಲೀಪ್ ಅಲ್ಲ. ಒಳ್ಳೆ ಸ್ಲೀಪ್ ಅಂದರೆ within ten, maximum nine thirty ಟೆನ್ನಿಗೆಲ್ಲ ಮಲ್ಕೊಂಬಿಟ್ಟು, ಅಥವಾ ತುಂಬ ವರ್ಕ್ ಇದೆ ಅಂದರೆ ಟ್ವೆಲ್ ಓ ಕ್ಲಾಕು ಆ ಥರ ಎಲ್ಲ ಮಲ್ಕೊಂಬಿಟ್ಟು ಬೆಳಿಗ್ಗೆ ಟ್ವೆಲ್ ಥರ್ಟಿ ಆ ಥರ ಮಲ್ಕೋಬಾರ್ದು. ಆಗ ಅದು ಒಳ್ಳೆ ಸೈಕಲ್ ಅಲ್ಲ. ನೀವು ಎಂಟು ಅವರನ್ನು ನಿದ್ದೆ ಮಾಡಿ ಒಂಬತ್ತು ಹತ್ತು ಅವರ್ ನಿದ್ದೆ ಮಾಡಿದ್ರು ನಿಮಗೆ ನಿದ್ದೆ ಮಾಡ್ದಂಗೆ ಇರಲ್ಲ. ಏಕೆಂದರೆ ನಮ್ಮ ಬಾಡಿಗೆ ಕರೆಕ್ಟ್ ಸ್ಲೀಪ್ ಸ್ಲೀಪ್ ಬಂದು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ. ಆಮೇಲೆ ಇನ್ನೊಂದು ಏನು ಮಾಡ್ತೀವಲ್ಲ, ಕೆಲವು ಸತಿ ಸಂಜೆ ಕಾಫಿ ಕುಡ್ದಿರ್ತೀರಿ, ಇದು ಇಂಪಾರ್ಟೆಂಟು, ತುಂಬ ಇಂಪಾರ್ಟೆಂಟು, ನೋಡ್ಕೊಳ್ಳಿ, ಕೇಳ್ಕೊಳ್ಳಿ ಕರೆಕ್ಟಾಗಿ. ಏನು ಗೊತ್ತಾ, ಈಗ ಸಂಜೆ ನಾಲ್ಕು ಗಂಟೆಗೆ ಕಾಫಿ ಕುಡ್ದಿರ್ತೀವಿ ಅಂದ್ಕೊಳ್ಳಿ. ಕಾಫಿದು ಹಾಫ್ ಲೈಫ್ ಪೀರಿಯಡ್ ಬಂದು six hours. Half life period ಅಂದರೆ ಏನು ಗೊತ್ತಾ, ಈಗ ಯಾವುದೇ ಒಂದು ವಸ್ತು ಡಿಗ್ರೇಡ್ ಆಗೋಕ್ಕೆ, ಡೈಜೆಷನ್ ಆಗೋಕ್ಕೆ, ಅರ್ಧ ಡೈಜೆಷನ್ ಆಗೋಕ್ಕೆ, ಒಂದು ವಸ್ತು ಅರ್ಧ ಡೈಜೆಷನ್ ಆಗೋಕ್ಕೆ ಎಷ್ಟು ಟೈಮ್ ತೊಗೊಳುತ್ತೋ ಅಥವಾ ಅರ್ಧ ಡಿ ಡಿಗ್ರೇಡ್ ಆಗೋಕ್ಕೆ ಎಷ್ಟು ಟೈಮ್ ತೊಗೊಳುತ್ತೋ ಅದನ್ನು ಹಾಫ್ ಲೈಫ್ ಪೀರಿಯಡ್ ಅಂತ ಹೇಳ್ತೀವಿ. ಆಯಿತಾ, ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಒಂದು ವಸ್ತು ಇರುತ್ತೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಕಪ್ಪು ಕಾಫಿ ಕುಡ್ದಿರ್ತೀರ ಅಂದ್ಕೊಳ್ಳಿ, ಅದು ಅರ್ಧ ಭಾಗ ಡೈಜೆಷನ್ ಆಗೋಕ್ಕೆ, ಅರ್ಧ ಗ್ಲಾಸ್ ಡೈಜೆಷನ್ ಆಗೋಕ್ಕೆ ನಿಮಗೆ ಸಿಕ್ಸ್ ಅವರ್ಸ್ ಬೇಕು. ಅಂದರೆ ಏನು, ನೀವು ಫೋರ್ ಓ ಕ್ಲಾಕಿಗೆ ನೀವು ಒಂದು ಕಪ್ಪು ಕಾಫಿ ಕುಡ್ದಿದ್ದೀರಾ ಅಂದರೆ ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬರೀ ಹಾಫ್ ಕಪ್ ಡೈಜೆಷನ್ ಆಗಿರುತ್ತೆ, ಇನ್ನು ಹಾಫ್ ಕಪ್ಪು ನಮ್ಮ ಹೊಟ್ಟೆಲೇ ಇರುತ್ತೆ. ಅಂದರೆ ಹತ್ತು ಗಂಟೆಯಿಂದ ಮತ್ತೆ ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಇನ್ನೂ ಹಾಫ್ ಕಪ್ಪು, ಇನ್ನೂ ಕ್ವಾರ್ಟರ್ ಕಪ್ ಖಾಲಿಯಾಗಿರುತ್ತೆ. ಹಾಫಲ್ಲಿ ಅರ್ಧ ಏನು ಕ್ವಾರ್ಟರ್ ಅಲ್ವಾ, ಅಂದರೆ ಕಾಲು ಭಾಗ, ಇನ್ನೂ ಕಾಲು ಭಾಗ ನಮ್ಮ ಹೊಟ್ಟೆಲೇ ಇರುತ್ತೆ. ನಿಮ್ಗೆಲ್ಲರಿಗೂ ಗೊತ್ತು, ಹೊಟ್ಟೆಯಲ್ಲಿ ಕಾಫಿ ಇದೆ ಅಂದರೆ ಅದೊಂಥರ ನಾವು ನೋಡಿ, ಕಾಫಿ ಕುಡಿದಾಗ ನಮಗೆ ಎನರ್ಜಿ ಜಾಸ್ತಿ ಆಗುತ್ತೆ. ಏನಕ್ಕೆ ಹೇಳಿ, ಕೆಫಿನ್ ಅಂತ ಆಲ್ಕೊಲೈಡ್ ಒಂದಿರುತ್ತೆ, ಅದು ನಮಗೆ ಬೂಸ್ಟಿಂಗು, ಒಂಥರ ಬ್ರೈನ್ನ ಬೂಸ್ಟ್ ಮಾಡ್ತಿರುತ್ತೆ. ನಮಗೆ ಕಾಫಿ ಕುಡಿದ ತಕ್ಷಣ ತಲೆನೋವು ಹೋಗುತ್ತೆ, ಫ್ರೆಶ್ ಫೀಲ್ ಮಾಡ್ಕೋತೀವಿ. ಏನಕ್ಕೆ ಹೇಳಿ, ಅದೊಂದು ಅದೊಂಥರ ಡ್ರಗ್ಸ್ ಥರನೇ ಆಗೋಗಿರುತ್ತೆ. ಕೆಲವ್ರಿಗೆ ಆ ಟೈಮಲ್ಲಿ ಕಾಫಿ ಕುಡ್ದಿಲ್ಲ ಅಂದರೆ ಒಂಥರ ಆಗ್ತಾ ಇರುತ್ತೆ ಅಲ್ವಾ. ಸೊ ಅದಕ್ಕೆ ಹೇಳೋದು, ನಾಲ್ಕು ಗಂಟೆ ಕುಡಿದಿದ್ದೀರಾ ಅಂದರೆ ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಅದು ಟೈಮ್ ತೊಗೊಳುತ್ತೆ ಡೈಜೆಷನ್ ಡೈಜೆಷನ್ ಆಗೋಕ್ಕೆ. ಕಾಫಿ ನಿಧಾನಕ್ಕೆ ಡೈಜೆಷನ್ ಆಗ್ತಿರುತ್ತೆ. ಆದ್ದರಿಂದ ಒಳ್ಳೆ ಅಡ್ವೈಸ್ ಏನು ಅಂದರೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಕಾಫಿನ ಕುಡಿಯೋಕ್ಕೆ ಹೋಗಬಾರ್ದು. ಹೊಟ್ಟೆಯಲ್ಲಿ ಕಾಫಿ ಅಂಶ ಇಲ್ಲ ಅಂದರೆ ನಿದ್ದೆ ಅನ್ನೋದು ಚೆನ್ನಾಗಾಗುತ್ತೆ. Quality sleep important. ನೀವು ಎಷ್ಟು ಅವರ್ಸ್ ನಿದ್ದೆ ಮಾಡಿದ್ದೀರಾ ಅಲ್ಲ, ಎಷ್ಟು ಕ್ವಾಲಿಟೇಟಿವ್ ಆಗಿ, ಎಷ್ಟು ಸರಿಯಾಗಿ ಸರಿಯಾದ ಟೈಮಲ್ಲಿ ಮಲಗಿದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅರ್ಥ ಆಗಿದೆ ಅಲ್ಲ? ಫಸ್ಟು ಇಂಪಾರ್ಟೆಂಟ್ ಸ್ಲೀಪ್ ಪ್ಯಾಟ್ರನ್ನು ನಾವು ಕರೆಕ್ಟಾಗಿ ನೋಡ್ಕೋಬೇಕು. ಕೆಲಸ ಎಲ್ಲ ಬೇಗ ಬೇಗ ಮುಗಿಸಿ ವಿತಿನ್ ಟೆನ್ ಓ ಕ್ಲಾಕ್ ಮಲ್ಕೊಂಡ್ರೆ ಅದು ಬೆಸ್ಟ್ ಅಂತಲೇ ಹೇಳ್ತೀನಿ. ಬೆಳಗ್ಗೆ ಫ್ರೆಶ್ ಆಗಿ ಎದ್ದೇಳ್ಬೋದು, ಸುಸ್ತನ್ನೋದು ಆಗಲ್ಲ. ನೆಕ್ಸ್ಟ್ ಏನು ಗೊತ್ತಾ, ಓವರ್ ಈಟಿಂಗ್, ಎಸ್ಪೆಷಲಿ ರಾತ್ರಿ ಹೊತ್ತು. ಬೆಳಗ್ಗಿಂದ ತಿನ್ಕೊಂಬಂದಿರ್ತೀರ, ಮತ್ತೆ ರಾತ್ರಿ ನೀವು ಓವರ್ ಈಟಿಂಗ್ ಮಾಡಿಬಿಟ್ರೆ, ಆ್ಯಕ್ಚುಲಿ ಯೋಚನೆ ಮಾಡಿದ್ದೀರಾ, ನಮಗೆ ತಿಂದರೆ ಎನರ್ಜಿ ಬರಬೇಕು, ಏನಕ್ಕೆ ಸುಸ್ತಾಗ್ತಾಯಿದೆ, ಏನಕ್ಕೆ ಒಂಥರ ಏನೋ ಒಂಥರ ಸೋಂಬೇರಿ ಥರ ಆಗ್ತಾಯಿದೆ, ನಾವು ಏನು ಮಾಡ್ತಾಯಿದ್ದೀವಿ, ಓವರ್ ಈಟಿಂಗ್ ಮಾಡ್ತಾಯಿದ್ದೀವಿ. ಒಂದು ದಿನಕ್ಕೆ ನಮಗೆ ಎಷ್ಟು ಕ್ಯಾಲರೀಸ್ ಬೇಕು ಅದಕ್ಕಿಂತ ಜಾಸ್ತಿ ತೊಗೋತಾ ಇದ್ದೀವಿ ಅಂದರೆ ಏನಾಗುತ್ತೆ, ನಮ್ಮ ಬಾಡಿ ನಮಗೆ ಎನರ್ಜಿ ಕೊಡೋ ಬದಲು ಡೈಜೆಷನ್ಗೆ ಎನರ್ಜಿ ಎಲ್ಲ ಕಳಿಸ್ತಾ ಇದೆ. ನಾವು ಏನು ಎಕ್ಸ್ಟ್ರಾ ಎಕ್ಸ್ಟ್ರಾ ತಿಂದಿದ್ದೀವಿ, ನಾವು ಕೆಲಸ ಮಾಡೋಕ್ಕೆ ಎನರ್ಜಿ ಇಲ್ಲ, ಆ ಎನರ್ಜಿ ಎಲ್ಲ ಎಲ್ಲಿಗೆ ಹೋಗ್ತಾ ಇದೆ, ನಾವು ತಿಂದಿರೋ ಎಕ್ಸ್ಟ್ರಾ ಫುಡ್ನ ಡೈಜೆಷನ್ ಮಾಡೋಕ್ಕೆ ಕಳಿಸ್ತಾ ಇದೆ.
ಕೆಲವು ಸತಿ ನೋಡಿ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಇದು ಒಂದಿನ ಎಷ್ಟು ಬೇಕೋ ಅಷ್ಟು. ಫಾರ್ ಎಕ್ಸಾಂಪಲ್ ನೀವು ಮೂರು ನಾಲ್ಕು ಚಪಾತಿ ತಿಂತಿದ್ದೀರಾ ಅಂದರೆ ಎರಡು, ಒಂದೂವರೆ ಇಷ್ಟು ತಿಂದು ನೋಡಿ ಎಷ್ಟು Active ಆಗಿರ್ತೀರಾ. ಹೊಟ್ಟೆ ಹೆವಿ ಅನಿಸ್ತಾ ಇದೆ ಅಂದರೆ ನಿಮಗೆ ಹೆಂಗೆ Active ಆಗಿರಬೇಕು ಅನಿಸುತ್ತೆ, ಯಾವಾಗಲೂ ಸುಸ್ತು ಥರನೇ ಅನಿಸ್ತಾ ಇರುತ್ತೆ. ಬಾಡಿ ಎಲ್ಲ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಡೈಜೆಸ್ಟಿವ್ ಸಿಸ್ಟಮ್ಗೆ ಎನರ್ಜಿ ಕೊಡಬೇಕಲ್ಲ, ಅದಕ್ಕಾಗಿ ಏನೂ ಮಾಡ್ಕೊಳ್ಳಲ್ಲ. ಎಲ್ಲದಕ್ಕೂ ಬಾಡಿಯಲ್ಲಿ ಏನೇನು ಆಗ್ತಾಯಿದೆ ಅದೆಲ್ಲದಕ್ಕೂ ನಾವು ಎನರ್ಜಿ ಕೊಡಬೇಕು. ನಾವು ಕೆಲಸ ಮಾಡೋಕ್ಕೆ ಎನರ್ಜಿ ಕೊಡ್ತಾ ಇಲ್ಲ, ಹೋಗಿ ಡೈಜೆಷನ್ ಮಾಡು, ನಾನು ಏನೇನು ಎಕ್ಸ್ಟ್ರಾ ಫುಡ್ ತಿಂದಿದ್ದೀನಿ ಅಂತ ಅಲ್ಲಿಗೆ ಎನರ್ಜಿ ಕಳಿಸ್ತಾ ಇದ್ದೀವಿ ಅಂದರೆ ನಾವು ಎಷ್ಟು ಜಾಸ್ತಿ ತಿಂತಾ ಇದ್ದೀವಿ ಯೋಚನೆ ಮಾಡಿ. ಅದಕ್ಕೆ ನಮಗೆ ಎನರ್ಜಿ ಇಲ್ಲ ಅನಿಸ್ತಾ ಇರುತ್ತೆ. Deep fry item, cheese, maida, heavy foods ಇದನ್ನೆಲ್ಲ ತಿಂದಾಗ ನೋಡಿ, ಒಂದು ಮೈದಾದು ಪಿಜ್ಜಾ ತಿಂದು ನೋಡಿ, ಬರ್ಗರ್ ತಿಂದು ನೋಡಿ, ಅದಾದಮೇಲೆ ಒಂಥರ ಲೇಜಿ ಥರನೇ ಫೀಲ್ ಮಾಡ್ತಿರ್ತೀವಿ. ಏನಕ್ಕೆ? ಬಾಡಿದೆಲ್ಲ ಎನರ್ಜಿ ಹೋಗ್ಬಿಟ್ಟು ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ವರ್ಕ್ ಮಾಡಬೇಕು. ನಮ್ಗೆ ಇನ್ನೇನು ಎನರ್ಜಿ ಇರುತ್ತೆ? ಸುಸ್ತು ಆಗೇ ಆಗುತ್ತೆ, ಸೋಂಬೇರಿತನ, ಲೇಜಿತನ ಫೀಲ್ ಮಾಡೇ ಮಾಡ್ತೀವಿ ನಾವು, ಆಯಿತಾ? ಅದಕ್ಕೆ ಹಿಂದಿನ ಕಾಲದಲ್ಲೆಲ್ಲ ಆರು ಗಂಟೆ ಅಷ್ಟೊತ್ತಿಗೆ ತಿಂದ್ಬಿಡ್ತಾಯಿದ್ರು. ಕರೆಂಟು ಇರ್ತಿರ್ಲಿಲ್ಲ, ಎಲೆಕ್ಟ್ರಿಸಿಟಿ ಇರ್ತಿರ್ಲಿಲ್ವಲ್ಲ. ಆರು ಗಂಟೆ ಐದೂವರೆ ಅಷ್ಟೊತ್ತಿಗೆ ತಿಂದ್ಬಿಟ್ಟು ಆರು ಗಂಟೆಗೆಲ್ಲ ಮಲ್ಕೊಂಬಿಡ್ತಾಯಿದ್ರು. ಬೆಳಗ್ಗೆ ಎಂಟು ಗಂಟೆಗೆ ಮತ್ತೆ ಟಿಫನ್ ಮಾಡ್ತಾಯಿದ್ರು. ಅದು ಆಲ್ಮೋಸ್ಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಥರನೇ ಆಗ್ತಾಯಿತ್ತು, ಕರೆಕ್ಟಾ? ಸೊ ನಮ್ಮ ಹೊಟ್ಟೆಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ಟೀನ್ ಅವರ್ಸು ನೀಟಾಗಿ ಟೈಮ್ ತೊಗೊಂಡು ಡೈಜೆಷನ್ ಆಗೋಕ್ಕೆ ಟೈಮ್ ಸಿಗ್ತಾಯಿತ್ತು. ಎಕ್ಸ್ಟ್ರಾ ಫುಡ್ಡು ಹೋಗೋದು, ಒಂದು ಸಿಕ್ಸ್ಟೀನ್ ಅವರ್ಸು ಹೊಟ್ಟೆ ಖಾಲಿ ಇದೆ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಎಷ್ಟು Active ಆಗುತ್ತೆ. ನಾವು ಮಲ್ಕೋತೀವಿ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ಗೂ ಸ್ವಲ್ಪ ರೆಸ್ಟ್ ಕೊಡಬೇಕು. ಅದು ವರ್ಕ್ ಆಗ್ತಿರತ್ತೆ. ಬೇಸಿಕ್ ಎಷ್ಟು ಬ್ರೈನು, ಡೈಜೆಸ್ಟಿವ್ ಸಿಸ್ಟಮು, ಲಂಗ್ಸು ಎಲ್ಲ, ಹಾರ್ಟು ಎಲ್ಲ ವರ್ಕ್ ಆಗ್ತಾ ಇರಬೇಕು. ಬಟ್ ತುಂಬ ಲೋಡ್ ಕೊಟ್ಟು ಕೊಟ್ಟು ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಸ್ಟ್ರೆಸ್ ಆದಷ್ಟು ನಿಮಗೆ ನಿದ್ದೆ ಎಲ್ಲಿ ಸರಿಗಾಗುತ್ತೆ. ಆಮೇಲೆ ನಿಮ್ಮ ಬಾಡಿ ಬೇರೆ ಅದಕ್ಕೆಲ್ಲ ಎನರ್ಜಿ ಕೊಡೋ ಬದಲು ಬರೀ ಡೈಜೆಸ್ಟಿವ್ ಸಿಸ್ಟಮ್ ಮೇಲೇ ಕಾನ್ಸಂಟ್ರೇಟ್ ಮಾಡ್ತಾ ಇರುತ್ತೆ. ಆದ್ದರಿಂದ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಲೋಡನ್ನ ಹಾಕೋದು ಕಡಿಮೆ ಮಾಡಬೇಕು, ಎಸ್ಪೆಷಲಿ ನೈಟ್ ಟೈಮು. ನೀವು ಜಾಸ್ತಿ ತಿಂದು ನೋಡಿ ನೈಟ್ ಟೈಮು ಸ್ವಲ್ಪ ನಾನ್ ವೆಜ್ಜು, ಬಿರಿಯಾನಿ ಜಾಸ್ತಿ, ಪಿಜ್ಜಾ ಎಲ್ಲ ನೈಟ್ ಪಾರ್ಟಿಗಳೇ ಜಾಸ್ತಿ, ಮದುವೆಗಳು ನೈಟೇ ಜಾಸ್ತಿ. ಅವತ್ತೆಲ್ಲ ನೋಡಿ ಒಂಥರ ಕಸಿಬಿಸಿ ಆಗ್ತಾ ಇರುತ್ತೆ. ಏಯ್ಟ್ ಅವರ್ಸ್ ಮಲ್ಕೊಂಡ್ರೂ ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ವಾಶ್ರೂಮ್ಗೆ ವಾಶ್ರೂಮ್ಗೆ ಹೋಗ್ತಾ ಇರ್ತೀವಿ, ಅಟ್ಲೀಸ್ಟ್ ಯೂರಿನ್ ಪಾಸ್ ಮಾಡೋಕ್ಕನ್ನ ಹೋಗ್ತಾ ಇರ್ತೀವಿ. ಒಂದು ಸತಿ ಎದ್ದಿದ್ದೀವಿ ಅಂದರೆ ಸ್ಲೀಪ್ ಪ್ಯಾಟ್ರನ್ ಅನ್ನೋದು ಒಂಥರ ಡಿಸ್ಟರ್ಬ್ ಆದಂಗೆ, ಅದು ಒಳ್ಳೆ ಸ್ಲೀಪ್ ಅಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತೆ ನಾವು ಫ್ರೆಶ್ಶಾಗಿ ಫೀಲ್ ಮಾಡಲ್ಲ, ಸುಸ್ತು ಸುಸ್ತು ಥರ ಆಗ್ತಾ ಇರುತ್ತೆ. ಸೊ ಫಸ್ಟ್ ಬಂದು ಸ್ಲೀಪ್ ಪ್ಯಾಟ್ರನ್ ಕರೆಕ್ಟಾಗಿರಬೇಕು. ಎರಡನೇದು ಬಂದು ಓವರ್ ಈಟಿಂಗ್ ಅವಾಯ್ಡ್ ಮಾಡಬೇಕು, ಇಡೀ ದಿನದ್ದು ಸೇರಿಸಿ. ಎಸ್ಪೆಷಲಿ ಡಿನ್ನರು ತುಂಬ ಲೈಟಾಗಿ ತೊಗೋಬೇಕು ಅನ್ನೋದು ಅದಕ್ಕೇ. ಡೈಜೆಸ್ಟ್ ಸಿಸ್ಟಮ್ ಮೇಲೆ ಕಡಿಮೆ ಪ್ರೆಷರ್ ಹಾಕಬೇಕು, ಸ್ಟ್ರೆಸ್ ಜಾಸ್ತಿ ಹಾಕ್ಬಾರ್ದು, ಎನರ್ಜಿ ಎಲ್ಲ ಅಲ್ಲಿ ಹೊಟ್ಟೋಗುತ್ತೆ. ಇನ್ನೊಂದು ಥರ್ಡ್ ಇಂಪಾರ್ಟೆಂಟ್ ಪಾಯಿಂಟ್, ನಾವು ಯಾಕೆ ಟಯರ್ಡ್ ಫೀಲ್ ಆಗ್ತಿರೋದು ಅಂದರೆ, ಒಂದು ಸತಿ ಯೋಚನೆ ಮಾಡಿ, ನೀವು ಯಾವುದೇ ಕೆಲಸದಲ್ಲಿದ್ದೀರಾ ಅಂದರೆ ಏನೂ ಫಿಸಿಕಲಿ ಆ್ಯಕ್ಟಿವ್ ಇಲ್ಲ, ತುಂಬ ಹೊತ್ತು ಕುತ್ಕೊಳ್ಳೋದ್ರಿಂದನೇ ನಮಗೆ ಸುಸ್ತಾಗುತ್ತೆ. ಸೈಂಟಿಫಿಕಲಿ ಪ್ರೂವ್ಡ್ ಅದು. ನಾವು ತುಂಬ ಹೊತ್ತು ಕುತ್ಕೊಳ್ಳೋದ್ರಿಂದ ಬಾಡಿ ಟಯರ್ಡ್ ಫೀಲ್ ಆಗುತ್ತೆ. ನೀವು ಫಾರ್ ಎಕ್ಸಾಂಪಲ್ ಒಂದು ಜರ್ನಿ ಮಾಡಿ ನೋಡಿ, ಯಾಕೆ ನಿಮಗೆ ಸುಸ್ತಾಗುತ್ತೆ ಹೇಳಿ? ಒಂದೇ ಹೊತ್ತು ಒಂದೇ ಜಾಗದಲ್ಲಿ ತುಂಬ ಹೊತ್ತು ಕುತ್ಕೊಳ್ಳೋದ್ರಿಂದ. ಈಗಂತೂ ಮೊಬೈಲ್ ಸಿಕ್ಬಿಟ್ಟಿದೆ, ಕಂಟಿನ್ಯೂಸ್ ಆಗಿ ನೋಡ್ಕೊತ ಒಂದೇ ಜಾಗದಲ್ಲಿ ಕುತ್ಕೊಳ್ಳೋದು, ಅಥವಾ I T ಪ್ರೊಫೆಷನಲ್ಲಿ ಇಂಜಿನಿಯರ್ಸು ಕಂಪ್ಯೂಟ್ರ್ ಮುಂದೆ ಕಂಪ್ಯೂಟ್ರ್ ಗಂಟೆಗಟ್ಟಲೆ ಕುತ್ಕೊಳ್ಳೋದು, ಇದರಿಂದ ಪ್ರೊಲಾಂಗ್ ಸಿಟ್ಟಿಂಗ್ ಅಂತ ಹೇಳ್ತಾರೆ. ಕಂಟಿನ್ಯೂಸ್ ಆಗಿ ಕುತ್ಕೊಂಡ್ರೂ ಕೂಡ ನಮ್ಮ ಬಾಡಿ ಟಯರ್ಡ್ ಫೀಲ್ ಆಗುತ್ತೆ. ನಾವು ಇನ್ಯಾಕ್ಟಿವ್ ಆಗಿ ನಂಬಾಗಿರ್ತೀವಿ, ಏನು ಮಾಡಬೇಕು ಅಂತಲೇ ಇಂಟ್ರೆಸ್ಟ್ ಬರಲ್ಲ. ಏನಾದರೂ ಮಾಡೋಕ್ಕೋದ್ರೆ ಸುಸ್ತು ಸುಸ್ತಾಗ್ತಿರುತ್ತೆ. ಯಾಕೆ? ಕುತ್ಕೊಂಡು ಕುತ್ಕೊಂಡೇ ಸುಸ್ತಾಗಿರುತ್ತೆ, ಏನು ಮಾಡ್ದೇ ಸುಸ್ತಾಗುತ್ತೆ. ಅದಕ್ಕೆ once in a while walk ಮಾಡೋದು, ಏನಾದರೂ ಆ್ಯಕ್ಟಿವ್ ಆಗಿರೋದು. ಈಗ ಒನ್ಸ್ ಯೋಚನೆ ಮಾಡಿ, ಯೂಸ್ ಮಾಡದೇ ಇರೋಂಥ ಬ್ರೈನು ಆ್ಯಕ್ಟಿವ್ ಆಗಿರಲ್ಲ, ಅಂದರೆ ಅದ್ರ ಇಂಟೆಲಿಜೆನ್ಸೇ ಯೂಸ್ ಮಾಡಲ್ಲ. ಅದೇ ಥರ ಬಾಡಿ ಅಷ್ಟೇ, ಯೂಸ್ ಮಾಡದಿರೋ ಬಾಡಿನೂ ಕೂಡ ಇನ್ಯಾಕ್ಟಿವ್ ಆಗೋಗುತ್ತೆ. ಯೂಸ್ ಮಾಡದಿರೋ ಬ್ರೈನ್, ಅರ್ಥ ಆಗಿದೆಯಲ್ಲ, ಬ್ರೈನ್ ಯೂಸ್ ಮಾಡಿಲ್ಲ ಅಂದರೆ ಏನು, ನಮ್ಮ ಬ್ರೈನ್ ವರ್ಕೇ ಆಗಲ್ಲ, ಹೆಂಗಿರಬೇಕು ಹಂಗೆ ಇರುತ್ತೆ, ನಮ್ಮ ಬುದ್ಧಿಶಕ್ತಿನೂ ಜಾಸ್ತಿ ಆಗಲ್ಲ. ಹಾಗೆ ನಮ್ಮ ಬಾಡಿನೂ ಅಷ್ಟೇ, ಕೂತಿದ್ದ ಜಾಗದಲ್ಲೇ ನೀನು ರೆಸ್ಟ್ ತಗೋ ರೆಸ್ಟ್ ತಗೋ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ವೆಹಿಕಲ್ಸೇ ನೋಡಿ, ಯಾವ್ದಾನ ಸ್ಕೂಟರೇ ಟೂ ವೀಲರ್ಸೇ ತೊಗೊಳ್ಳಿ, ಒಂದು ವಾರ ಹತ್ತು ದಿನ ಓಡಿಸಿಲ್ಲ ಅಂದರೆ ಅದು ಜಂಕ್ ಹಿಡ್ದೋಗ್ಬಿಡುತ್ತೆ, ಸ್ಟಾರ್ಟ್ ಆಗಲ್ಲ. ಅದೇ ಥರ ನಮ್ಮ ಬಾಡಿನೂ ಕೂಡ, ನೀನು ಕುತ್ಕೊಂಡಿರುವಂಥ ಬಾಡಿಗೆ ಹೇಳಿದ್ರೆ ಅದು ಕೂಡ ವರ್ಕೇ ಆಗಲ್ಲ. ನೆಕ್ಸ್ಟ್ ಹೋಗ್ಬಿಟ್ಟು ನಾವೇನೋ ಮಾಡಬೇಕು, ಕೆಲಸ ಮಾಡಬೇಕು ಅಂದರೆ ಇಂಟ್ರೆಸ್ಟು ಬರಲ್ಲ, ಸುಸ್ತು ಸುಸ್ತು ಫೀಲ್ ಮಾಡ್ತಾ ಇರ್ತೀವಿ. ಅದಕ್ಕೆ ಬಾಡಿನ ನೀವು ಎಷ್ಟು ಆ್ಯಕ್ಟಿವ್ ಆಗಿ ಇಟ್ಕೊಳ್ತೀರೋ ನಿಮ್ಮ ಬಾಡಿ ಅಷ್ಟು ಆ್ಯಕ್ಟಿವ್ ಆಗುತ್ತೆ. ನಿಮ್ಮ ಬ್ರೈನ್ ನೀವು ಎಷ್ಟು ಯೂಸ್ ಮಾಡ್ತೀರೋ ನಿಮ್ಮ ಬ್ರೈನ್ ಅಷ್ಟೇ ಇಂಟೆಲಿಜೆಂಟ್ ಆಗುತ್ತೆ. ಅದಕ್ಕೆ ಯಾವುದೇ ಆಗಲಿ ಯೂಸ್ ಮಾಡ್ತಾ ಇರಬೇಕು ಅನ್ನೋದು ಅದಕ್ಕೇ. ಜಾಸ್ತಿ ಹೊತ್ತು ಕುತ್ಕೊಳ್ಳೋದ್ರಿಂದನೂ ತುಂಬ ಸುಸ್ತಾಗುತ್ತೆ ಅಂತ ಗೊತ್ತಾಗಿದೆ ಅಲ್ವಾ? ಆ್ಯಕ್ಚುಲಿ ಏನು ಗೊತ್ತಾ, ತುಂಬ ಆ್ಯಕ್ಟಿವ್ ಆಗಿದ್ದರೆ ನಮ್ಮ ಹಾರ್ಟು ಎಲ್ಲ ಬಾಡಿಗೂ ಬ್ಲಡ್ ಸಪ್ಲೈ ಅನ್ನೋದು ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಬ್ಲಡ್ ಸಪ್ಲೈ ಚೆನ್ನಾಗಾದರೆ ಎಲ್ಲ ಬಾಡಿಗೂ ಬ್ಲಡ್ ಮೂಲಕನೇ ನಮಗೆ ಆಕ್ಸಿಜನ್ನು, ನ್ಯೂಟ್ರಿಯೆಂಟ್ಸು ಎಲ್ಲ ರೀಚ್ ಆಗೋದು. ಈಗ ನಾವು ಊಟ ಮಾಡ್ತಾಯಿದ್ದೀವಿ, ನಮ್ಮ ಬಾಡಿ ಆರ್ಗನ್ಸ್ ಈಗ ಲಂಗ್ಸ್ಗೆ, ಲಿವರ್ಗೆ ಎಲ್ಲ ನಮಗೆ ನ್ಯೂಟ್ರಿಯೆಂಟ್ಸ್ ಬೇಕು ಅಂದರೆ ಎಲ್ಲಿಂದ ಹೋಗ್ತಾ ಇದೆ? ಬ್ಲಡ್ಡೇ. ನಮ್ಮ ಬಾಡಿಯಲ್ಲಿ ಟ್ರಾನ್ಸ್ಪೋರ್ಟ್ ಸಿಸ್ಟಮೇ ಬ್ಲಡ್ಡು. ಆಕ್ಸಿಜನ್ನು, ನ್ಯೂಟ್ರಿಯೆಂಟ್ಸ್ ಎಲ್ಲ ಹೋಗ್ತಾ ಇರೋದೇ ಬ್ಲಡ್ಡಿಂದ. ಸೊ ನೀವು ತುಂಬ ಆ್ಯಕ್ಟಿವ್ ಆದರೆ ಹಾರ್ಟು ಚೆನ್ನಾಗಿ ಪಂಪ್ ಮಾಡುತ್ತೆ ಬ್ಲಡ್ನ. ಬ್ಲಡ್ಡು ಹೋಗಿ ಎಲ್ಲ ಆರ್ಗನ್ಸ್ಗೂ ಆಕ್ಸಿಜನ್ನು ಮತ್ತು ನ್ಯೂಟ್ರಿಯೆಂಟ್ ಸಪ್ಲೈ ಮಾಡುತ್ತೆ. ಆಕ್ಸಿಜನ್ ಜಾಸ್ತಿ ಆಗ್ತಾ ಇದೆ ಅಂದರೆ ಅದರ ಅರ್ಥ ಏನು ಅಂದರೆ ಮೈಟೋಕಾಂಡ್ರಿಯಾ ಜಾಸ್ತಿ ಪ್ರೊಡ್ಯೂಸ್ ಆಗ್ತದೆ. ಮೈಟೋಕಾಂಡ್ರಿಯಾ ಅಂದರೆ ನಮ್ಮ ಸೆಲ್ಸ್ಗಳಲ್ಲಿ ಒಂದು ಆರ್ಗನಲ್, ಅದು ಒಂದು ಪಾರ್ಟ್ ಅಂತ ತಿಳ್ಕೊಳ್ಳಿ. ಆ ಮೈಟೋಕಾಂಡ್ರಿಯಾನೇ ನಮಗೆ ಎನರ್ಜಿ ಕೊಡೋದು. ಮೈಟೋಕಾಂಡ್ರಿಯಾ ಜಾಸ್ತಿ ಆಗ್ತಾಯಿದೆ ಅಂದರೆ ನಮಗೆ ಎನರ್ಜಿ ಜಾಸ್ತಿ ಆಗ್ತಾಯಿದೆ. ಸೊ ಇದೆಲ್ಲ ಏನು ಅರ್ಥ ಆಗದೆ ಇದ್ದರೂ ಆ್ಯಕ್ಟಿವ್ ಆಗಿದ್ದರೆ ನಮಗೆ ಎನರ್ಜಿ ಜಾಸ್ತಿ ಆಗುತ್ತೆ, ಬ್ಲಡ್ ಸಪ್ಲೈ ಚೆನ್ನಾಗಾಗುತ್ತೆ. ಎಷ್ಟೋ ಸತಿ ನಾವು ಏನು ಮಾಡ್ತೀವಿ ಅಂದರೆ, ಅಯ್ಯೋ ನಮ್ಗೆ ಇವತ್ತು ಸುಸ್ತಾಗ್ಬಿಟ್ಟಿದೆ, ನಾವು ಇವತ್ತು ಎಕ್ಸಸೈಸೇ ಮಾಡೋದು ಬೇಡ ಅಂದ್ಕೋತೀವಿ. ಸುಸ್ತಾಗಿದ್ದರೂ ಕೂಡ ಎಕ್ಸಸೈಸ್ನ ಬಿಡೋಕ್ಕೆ ಹೋಗಬಾರ್ದು. ಎಕ್ಸಸೈಸ್ ಅಂದರೆ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಒಂದು ಒಳ್ಳೆ ಬ್ರಿಸ್ಕ್ ವಾಕು, ಒಂದೇ ಜಾಗಿಂಗ್ ಮಾಡ್ಬೋದು, ಇಲ್ಲಾಂದರೆ ಕಾರ್ಡಿಯೋ ಎಕ್ಸಸೈಸ್ ಮಾಡೋದ್ರಿಂದ ಎಷ್ಟೋ ಕಾಯಿಲೆಗಳು ಕಡಿಮೆ ಆಗುತ್ತೆ. ಎಕ್ಸಸೈಸ್ ಮಾಡೋದ್ರಿಂದನೇ ನಾವು ಇನ್ನೂ ಆ್ಯಕ್ಟಿವ್ ಆಗ್ತೀವಿ. ಸುಸ್ತಾಗಿದೆ ಅಂತ ಎಕ್ಸಸೈಸ್ ಮಾತ್ರ ಬಿಡೋಕ್ಕೆ ಹೋಗಬಾರ್ದು. ಅದು ನಿಮ್ಮ ಡೈಲಿ ರೊಟೀನು. ಸುಸ್ತಾಗಿದೆ ಅಂತ ನಾವು ಊಟ ಮಾಡೋದೇ ಬಿಡಲ್ಲ, ಊಟ ಮಾಡೋದು ಬಿಡ್ತೀವ ಹೇಳಿ? ಅದೇ ಥರ ಎಕ್ಸಸೈಸ್ ಮಾಡೋದು ಬಿಡಬಾರ್ದು. ರೆಗ್ಯುಲರಾಗಿ ಎಕ್ಸಸೈಸ್ ಮಾಡೋದ್ರಿಂದ ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಡಿಸೀಸಸ್ ಇರ್ಬೋದು, ಬಿ ಪಿ ಇರ್ಬೋದು, ಇದೆಲ್ಲನೂ ಕಡಿಮೆ ಆಗ್ತಾ ಹೋಗುತ್ತೆ. ಒನ್ಸ್ ಇನ್ ಎ ವೈಲ್, ಯಾಕೆಂದರೆ ವಾರಕ್ಕೊಂದ್ಸತಿ ಮಾಡ್ತೀನಿ, ಎರಡು ಮೂರು ದಿನಕ್ಕೊಂದ್ಸತಿ ಮಾಡ್ತೀನಿ ಅಂದರೆ ಆಗಲ್ಲ. ಬಾಡಿ ಅನ್ನೋದು ದಿನಾ ರಿಪೇರಿ ಮಾಡ್ಕೊಳ್ತಾನೆ ಇರಬೇಕು. ಅದು ದಿನಾ ಡೈಜೆಷನ್ ಮಾಡ್ತಾನೆ ಇದೆ ತಾನೆ. ನಾನು ದಿನಾ ಡೈಜೆಷನ್ ಮಾಡ್ತಾಯಿದ್ದೀನಿ ಅಂತ ಒಂದಿನನೂ ರೆಸ್ಟ್ ತೊಗೊಳ್ಳಲ್ಲ ತಾನೆ. ಅದಕ್ಕೆ ಎಷ್ಟೇ ಸುಸ್ತಾಗಿದ್ದರೂ ಕೂಡ ಆ್ಯಕ್ಟಿವ್ ಆಗಿರಬೇಕು, ಎಕ್ಸಸೈಸ್ನ ಮಾಡಬೇಕು. ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ ಬಾಡಿಯಲ್ಲಿ ಸೆಲ್ಸ್ಗೆ ಅಷ್ಟು ಎನರ್ಜಿ ಸಿಗುತ್ತೆ, ಅಷ್ಟು ನಾವು ಟಯರ್ಡ್ ಫೀಲ್ ಮಾಡಲ್ಲ, ಆ್ಯಕ್ಟಿವ್ ಆಗಿ ಇರ್ತೀವಿ. Next important point, fourth point, ಇದಂತೂ ತುಂಬಾ ಇಂಪಾರ್ಟೆಂಟು. ಇದನ್ನು ನೀವು ಇಮ್ಯಾಜಿನೂ ಮಾಡ್ಕೊಂಡಿರಲ್ಲ. ಏನು ಗೊತ್ತಾ, ನಾವು ಏನು ಫುಡ್ ತಿಂತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಆಯುರ್ವೇದದಲ್ಲಿ ಪ್ರಾಣಿಕ್ ಫುಡ್ ಅಂತಾರೆ. ಪ್ರಾಣಿಕ್ ಅಂದರೆ ಯಾವ ಫುಡ್ಡಲ್ಲಿ, ಯಾವ ಆಹಾರದಲ್ಲಿ ಪ್ರಾಣ ಇದೆ ಅದನ್ನು ತಿನ್ನಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಪ್ರಾಣ ಇರೋ ಫುಡ್ ಅಂದರೆ ಎಲ್ಲ ಫ್ರೆಶ್ ಆಗಿರೋ ಜ್ಯೂಸಸ್ಸು, ಫ್ರೆಶ್ ಫುಡ್ಸು, ಆಗಲೇ ಕುಕ್ ಮಾಡಿರೋಂಥ ಫುಡ್ಡು, ಫ್ರೂಟ್ಸು, ವೆ ಫ್ರೆಶ್ ವೆಜಿಟೇಬಲ್ಲು, ಫ್ರೆಶ್ಶು ಸೊಪ್ಪು ತರಕಾರಿ, ಯಾವುದು ಫ್ರೆಶ್ಶಾಗಿ ಗ್ರೌಂಡಲ್ಲಿ ನ್ಯಾಚುರಲಾಗಿ ಸಿಗುತ್ತೆ ಅದು ಬಂದು ಪ್ರಾಣಿಕ್ ಫುಡ್ ಅಂತ ಹೇಳ್ತೀವಿ. ಆ ಪ್ರಾಣಿಕ್ ಫುಡ್ ತಿನ್ನೋದ್ರಿಂದ ಬಾಡಿಯಲ್ಲಿ ಎನರ್ಜಿ ಇರುತ್ತೆ. ಇಲ್ಲ ಪ್ರಾಣಿಕ್ ಇಲ್ಲದೆ ಇರೋ ಫುಡ್ಡು ಅಂದರೆ ರೆಫ್ರಿಜಿರೇಟೆಡ್ ಫುಡ್ಡು, ತುಂಬ ದಿನ ಫ್ರಿಜ್ಜಲ್ಲಿ ಇಟ್ಟಿರೋಂಥ food, junk foods, chips, puffs ಇರ್ಬೋದು, ಇಲ್ಲ ಬರ್ಗರು, ಪಿಜ್ಜಾ, ಇವೆಲ್ಲ ಏನೂ ಪ್ರಾಣ ಇಲ್ಲದೆ ಇರೋ ಫುಡ್ಡು, ಲೈಫ್ಲೆಸ್ ಫುಡ್ಸ್ ಅಂತ ಹೇಳ್ತೀವಿ. ಇದೆಲ್ಲ ಜಂಕ್ ಫುಡ್ಸು. ಆಮೇಲೆ ಕ್ಯಾಂಡ್ ಜ್ಯೂಸು, ಫ್ರೆಶ್ ಫ್ರೂಟ್ಸ್ ಅಂತ ಫ್ರೆಶ್ ಫ್ರೂಟ್ಸ್ ಜ್ಯೂಸ್ ಅಂತಲೇ ಬಾಟ್ಲಲ್ಲಿ ಹಾಕಿ ಇಟ್ಟಿರ್ತಾರೆ. ಆಮೇಲೆ ಬೆಳಗ್ಗೆ ಮಾಡಿರೋದು ನೆಕ್ಸ್ಟ್ ಡೇ ಬಿಸಿ ಮಾಡಿ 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 ತಿನ್ನೋದು, ಇದರಲ್ಲೆಲ್ಲ ಪ್ರಾಣ ಇಲ್ಲದೆ ಇರೋ ಫುಡ್ಸು. ಅದರಿಂದನೂ ಕೂಡ ನಾವು ಏನು ತಿಂತೀವಿ ಅನ್ನೋದನ್ನು ಕೂಡ ತುಂಬಾ ಮ್ಯಾಟ್ರಾಗುತ್ತೆ. ಸೊ ಪ್ರಾಣಿಕ್ ಫುಡ್ಸ್ನ ತುಂಬ ತಿನ್ನೋದ್ರಿಂದ ಬಾಡಿಯಲ್ಲಿ ಎನರ್ಜಿ ಹಾಗೆ ಇರುತ್ತೆ, ನಾವು ತುಂಬಾ ಆ್ಯಕ್ಟಿವ್ ಆಗಿ ಇರ್ಬೋದು. ಲಾಸ್ಟ್ ವೆರಿ ಇಂಪಾರ್ಟೆಂಟ್, ನಾವು ಏನಕ್ಕೆ ಟಯರ್ಡ್ ಫೀಲ್ ಮಾಡ್ತೀವಿ ಅಂದರೆ ತುಂಬಾ ಸ್ಟ್ರೆಸ್ಸು. ಮೈಂಡು ಒಂಥರ ವರ್ಕೇ ಮಾಡಲ್ಲ, ತುಂಬ ಅದ್ರ ಬಗ್ಗೆನೇ ಒಂಥರ ಟಯರ್ಡ್ ಫೀಲ್ ಆಗ್ತಾ ಇರುತ್ತೆ. ಸ್ಟ್ರೆಸ್ ಅಂದರೆ ಏನು? ಫೈನಾನ್ಷಿಯಲಿ ಇರ್ಬೋದು, ಏನೋ ದುಡ್ಡಿನ ಸಮಸ್ಯೆ ಇರ್ಬೋದು, ರಿಲೇಟಿವ್ಸ್ ಪ್ರಾಬ್ಲಮ್ ಇರ್ಬೋದು, ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಇರ್ಬೋದು, ವರ್ಕ್ ಪ್ಲೇಸಲ್ಲಿ ಪ್ರಾಬ್ಲಮ್ ಇರ್ಬೋದು. ಇದಕ್ಕೆಲ್ಲ ಪ್ರಾಬ್ಲಮ್ ಏನು? ಈಗ ಫಾರ್ ಎಕ್ಸಾಂಪಲ್ ಯೋಚನೆ ಮಾಡಿ, ನೀವು ಸುಮ್ಮನೆ ಬರೀ ಕೈಯಲ್ಲಿ ನಡೆಯೋಕ್ಕೂ ಅಥವಾ ತುಂಬ ಲಗೇಜ್ ತೊಗೊಂಡು ನಡೆಯೋಕ್ಕೂ ಡಿಫ್ರೆನ್ಸ್ ಇದೆ ಅಲ್ವಾ? ಅದೇ ಥರ ಬ್ರೈನು ಕೂಡ ತುಂಬ ಥಾಟ್ಸ್ ಇಟ್ಕೊಂಡು, ಸ್ಟ್ರೆಸ್ ಇಟ್ಕೊಂಡು, ನೆಗೆಟಿವ್ ಥಾಟ್ಸ್ನ ಇಟ್ಕೊಂಡು, ಟೆನ್ಷನ್ ಇಟ್ಕೊಂಡು ಲೈಫ್ನ ಲೀಡ್ ಮಾಡೋಕ್ಕೂ, ಲೈಟ್ ಮೈಂಡೆಡಾಗಿ ಆರಾಮಾಗಿ ಫ್ರೀಯಾಗಿ ನಡಿ ಲೈಫ್ನ ಲೀಡ್ ಮಾಡೋಕ್ಕೂ ಡಿಫ್ರೆನ್ಸ್ ಇದೆ. ಸ್ಟ್ರೆಸ್ ಎಲ್ಲರಿಗೂ ಇರುತ್ತೆ. ಅದಕ್ಕೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ಇಂಪಾರ್ಟೆಂಟು. ನಾವು ಹೇಗೆ ಸ್ಟ್ರೆಸ್ನ ಮ್ಯಾನೇಜ್ ಮಾಡ್ತೀವಿ ಅದು ತುಂಬಾ ಮ್ಯಾಟ್ರಾಗುತ್ತೆ.
ಎಷ್ಟೋ ಸರಿ ನಮ್ಮ ನ್ಯಾಚುರಲ್ ರಿಸೋರ್ಸಸ್ಸಿಂದನೇ ನಮಗೆ ಬಾಡಿ ಹೀಲ್ ಆಗ್ತಾ ಹೋಗುತ್ತೆ. ಏರು ಫಾರ್ ಗಾಳಿ, ಗಾಳಿಯಿಂದ ಫಾರ್ ಎಕ್ಸಾಂಪಲ್ ನೀವು ಒಳ್ಳೆ ಪ್ರಾಣಾಯಾಮ ಮಾಡಿ ನೋಡಿ, ಉಸಿರು ತೊಗೊಳ್ಳೋದು, ಉಸಿರು ಬಿಡೋದು, ಇನ್ಹೇಲೇಷನ್ ಎಕ್ಸಲೇಷನ್ ಅಂತ ಹೇಳ್ತೀವಿ. ಆ ಪ್ರಾಣಾಯಾಮದಿಂದನೂ ಬಾಡಿಯಲ್ಲಿ ಎಷ್ಟು ಎನರ್ಜಿ ಬಿಲ್ಡ್ ಆಗುತ್ತೆ. ಆಮೇಲೆ ಸನ್, ನೀವು ಯಾವಾಗಾದರೂ ಹೋಗ್ಬಿಟ್ಟು ಸನ್ನಿಗೆ ಎಕ್ಸ್ಪೋಜರ್ ಆದ್ರೂ ಕೂಡ ನಮ್ಮ ಬಾಡಿಯಲ್ಲಿ ವಿಟಮಿನ್ ಡಿ ಡೆವಲಪ್ ಆಗುತ್ತೆ, ಎನರ್ಜಿ ಕ್ರಿಯೇಟ್ ಆಗುತ್ತೆ. ಆಮೇಲೆ ಕೆಲವು ಸತಿ low R B C count, R B C count ಅಂದರೆ ನಮ್ಮಲ್ಲಿ ರೆಡ್ ಬ್ಲಡ್ ಸೆಲ್ಸ್ ಕಡಿಮೆ ಆದರೆ, ಅಂದರೆ ರಕ್ತ ಕೆಂಪು ರಕ್ತ ಕಣಗಳು ಅಂತ ಹೇಳ್ತೀವಲ್ವ, ಅದು ಕಡಿಮೆ ಆದರೆ ಬಾಡಿಯಲ್ಲಿ ಆಕ್ಸಿಜನ್ ಕಡಿಮೆ ಆಗುತ್ತೆ. ಯಾಕೆ ಗೊತ್ತಾ? ನಮ್ಮ ಬಾಡಿಗೆ ಸರ್ಕ್ಯುಲೇಷನ್, ಆಕ್ಸಿಜನ್ನ ಸರ್ಕ್ಯುಲೇಟ್ ಮಾಡೋದೇ R B C. R B C ಅಂದರೆ ಕೆಂಪು ರಕ್ತ ಕಣಗಳು. ಅದು ಕಡಿಮೆ ಆಗಿದೆ ಅಂದರೆ ಬಾಡಿಗೆ ಆಕ್ಸಿಜನ್ ಕಡಿಮೆ ಆಗುತ್ತೆ. ಬಾಡಿಯಲ್ಲಿ ಆಕ್ಸಿಜನ್ ಕಡಿಮೆ ಆದರೆ ನಾವು ಸುಸ್ತು ಫೀಲ್ ಆಗ್ತಾ ಇರ್ತೀವಿ. ಅನಿಮಿಕ್ ಅಂತ ಕೇಳಿದ್ದೀರಾ? ಅನಿಮಿಯಾ ಬಂದರೆ ಏನು? ಬರೀ ಸುಸ್ತು ಸುಸ್ತು, ಏನು ಮಾಡಬೇಕು ಅಂತಲೂ ಇಂಟ್ರೆಸ್ಟ್ ಇರಲ್ಲ. ಯಾಕೆಂದರೆ ಬಾಡಿಗೆಲ್ಲ ಆಕ್ಸಿಜನ್ ಸಪ್ಲೈನೇ ಕಡಿಮೆ ಆಗೋಗಿರುತ್ತೆ. ಆಗ ನೀವು ಇದನ್ನು ಫಾಲೋ ಮಾಡಿ, ಇದನ್ನು ಡೆಫಿನೆಟ್ಲಿ ಫಾಲೋ ಮಾಡಿ. ದಿನಕ್ಕೊಂದು ಥರ ಏನು ಮಾಡಬೇಕು ಅಂದರೆ, ಡೇಟ್ಸ್ ಅಂದರೆ ಖರ್ಜೂರದ್ದೆಲ್ಲ ಇರುತ್ತಲ್ವ, ಅದನ್ನು ಮಿಕ್ಸಿ ಮಾಡಿಕೊಂಡು ಕುಡಿಬೇಕು. ನೆನೆಸಿ ಹಾಲಲ್ಲಿ ಹಾಕಿ ಮಿಕ್ಸಿ ಮಾಡ್ಕೊಂಡು ಕುಡಿಬೇಕು ಒಂದಿನ. ಇನ್ನೊಂದು ದಿನ ಬೀಟ್ರೂಟ್ ಜ್ಯೂಸು, ಇನ್ನೊಂದು ದಿನ ಕ್ಯಾರೆಟ್ ಜ್ಯೂಸು, ಇನ್ನೊಂದು ದಿನ ಪೊಮೊಗ್ರನೇಟ್ ಜ್ಯೂಸು. ನಮ್ಮ ಬಾಡಿಯಲ್ಲಿ ಎಷ್ಟು ಆರ್ ಬಿ ಸಿ ಕೌಂಟು ಜಾಸ್ತಿ ಆಗುತ್ತೋ ಅಷ್ಟು ಬಾಡಿಗೆ ಆಕ್ಸಿಜನ್ ಚೆನ್ನಾಗಿ ಸಿಗುತ್ತೆ. ಎಲ್ಲ ಸೆಲ್ಸೂ ಇಂಪಾರ್ಟೆಂಟೇ. ನಮ್ಮ ಬ್ರೈನ್ ವರ್ಕ್ ಮಾಡ್ಕೋಬೇಕು, ಬ್ರೈನ್ ಜೊತೆ ಎಲ್ಲ ಆರ್ಗನ್ಸು ಚೆನ್ನಾಗಿದ್ರೇ ನಾವು Active ಆಗಿರೋದು. ಆದ್ದರಿಂದ ನಾವು ಪ್ರತಿಯೊಂದು ಸೆಲ್ಗೂ ಪ್ರತಿಯೊಂದು ಆರ್ಗನ್ಸ್ಗೂ ಕರೆಕ್ಟಾಗಿ ಆಕ್ಸಿಜನ್ ಸಪ್ಲೈ ಆಗ್ತಿದೆಯಾ, ಆರ್ ಬಿ ಸಿ ಕೌಂಟ್ ಚೆನ್ನಾಗಿದೆಯಾ ಅಂತ ನೋಡ್ಕೊಳ್ಳಿ. ಇನ್ ಕೇಸ್ ಡೌಟ್ ಇದ್ದರೆ ಬೇಕಾದ್ರೆ ಟೆಸ್ಟ್ ಮಾಡ್ಕೊಳ್ಳಿ. ಫಸ್ಟ್ ಡೇ ನೀವು ಯಾವತ್ತು ಇದನ್ನು ಪ್ಲ್ಯಾನ್ ಸ್ಟಾರ್ಟ್ ಮಾಡ್ತೀರಾ, ಫಸ್ಟ್ ಡೇ ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿ ಆರ್ ಬಿ ಸಿ ಕೌಂಟ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ, ಅಥವಾ ಹಿಮೋಗ್ಲೋಬಿನ್ ಕೌಂಟ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ರೆಗ್ಯುಲರ್ ಇದನ್ನು ಥರ್ಟಿ ಡೇಸ್ ಚಾಲೆಂಜ್ ಅಂತ ಮಾಡಿಕೊಂಡು ಡೈಲಿ ಡೇಟ್ಸು, ಆಮೇಲೆ ಬೀಟ್ರೂಟು, ಕ್ಯಾರೆಟು, ಪೊಮೊಗ್ರನೇಟು ಡೈಲಿ ಜ್ಯೂಸು ಅಥವಾ ಪೊಮೊಗ್ರನೇಟ್ ಎಲ್ಲ ಹಾಗೆ ತಿನ್ಬ ತಿನ್ಬೋದು. ಪೊಮೊಗ್ರನೇಟ್ ಆ್ಯಕ್ಚುಲಿ ಅಗ್ದು ತಿನ್ನೋದ್ರಿಂದ, ಜ್ಯೂಸ್ಗಿಂತ ಅಗ್ದು ತಿನ್ನೋದ್ರಿಂದನೇ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಈ ಚಾಲೆಂಜ್ನ ತೊಗೊಂಡು ನೋಡಿ, ಒನ್ ಮಂತ್ ಆದಮೇಲೆ ಮತ್ತೆ ಬ್ಲಡ್ ಟೆಸ್ಟ್ ಮಾಡಿ ನೋಡಿ, ಆರ್ ಬಿ ಸಿ ಕೌಂಟಲ್ಲಿ ಎಷ್ಟು ಒಳ್ಳೆ ರಿಸಲ್ಟ್ ಆಗುತ್ತೆ. ನೀವೇನು ಕೌಂಟ್ ಮಾಡ್ಕೊಳ್ಳೋದು ಬೇಡ, ಟೆಸ್ಟ್ ಮಾಡ್ಕೊಳ್ಳೋದು ಬೇಡ, ಇಂಡೈರೆಕ್ಟಾಗಿ ಗೊತ್ತಾಗಿರುತ್ತೆ ನೀವೇ Active ಆಗಿರ್ತೀರ. ಯಾಕೆಂದರೆ ನಿಮ್ಮ ಬಾಡಿ ಸೆಲ್ಸ್ಗೆಲ್ಲ ಆಕ್ಸಿಜನ್ ಸಪ್ಲೈ ಎಷ್ಟು ಸಪ್ಲೈ ಆಗಬೇಕೋ ಅಷ್ಟು ಸಪ್ಲೈ ಆಗಿ ನೀಟಾಗಿ Active ಆಗಿ ಇರ್ತೀರ. ಸೊ ಈ ರೀತಿ ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ, ಒಳ್ಳೆ ನಿದ್ದೆ ಮಾಡ್ಕೊಳ್ಳೋದ್ರಿಂದ, ಜಾಸ್ತಿ ತಿನ್ನದೇ ಇರೋದ್ರಿಂದ, ಸುಮ್ಮನೆ ಒಂದೇ ಜಾಗದಲ್ಲಿ ಕುತ್ಕೊಳ್ಳೋದ್ರಿಂದ ಕುತ್ಕೊಳ್ಳದೆ Active ಆಗಿರೋದ್ರಿಂದ, ಆಮೇಲೆ ಒಳ್ಳೆ ಫುಡ್ಸು, ಪ್ರಾಣಿಕ್ ಫುಡ್ಸ್ನ ತಿನ್ನೋದ್ರಿಂದ, ಸ್ಟ್ರೆಸ್ಸು ತೊಗೊಳ್ಳದೆ ಒಳ್ಳೆ rich iron rich content food ತೊಗೊಳ್ಳೋದ್ರಿಂದ ಎಲ್ಲ ನಮಗೆ ಟಯರ್ಡ್ನೆಸ್ ಅನ್ನೋದು ಗ್ರ್ಯಾಜುಲಿ ಕಡಿಮೆ ಆಗುತ್ತೆ. ಸಣ್ಣ ಪುಟ್ಟ ಚೇಂಜಸ್ ನಮ್ಮ ಬಾಡಿಯಲ್ಲಿ ಮಾಡ್ಕೊಳ್ಳೋದ್ರಿಂದ, ನಮ್ಮ ಲೈಫ್ ಸ್ಟೈಲಲ್ಲಿ ಮಾಡ್ಕೊಳ್ಳೋದ್ರಿಂದ, ಇದು ನಮ್ಮ ಬಾಡಿ ನಮ್ಮ ಈಗ ಫಾರ್ ಎಕ್ಸಾಂಪಲ್ ಒಂದು ಕಾರ್ಗೆ ಇಂಜಿನ್ ಎಷ್ಟು ಮುಖ್ಯನೋ ನಮ್ಮ ಬಾಡಿಯಲ್ಲಿ ಎಲ್ಲ ಆರ್ಗನ್ಸು ಇಂಪಾರ್ಟೆಂಟೇ. ಈಗ ಈ ಕಾರ್ ಕೆಟ್ಟೋಗಿದೆ ಅಂದರೆ, ಏನೋ ಇಂಜಿನ್ ಕೆಟ್ಟೋಗಿದೆ ಅಂದರೆ ಅದನ್ನು ರಿಪೇರಿ ಮಾಡ್ಕೋಬೇಕು. ನಾವು Active ಆಗಿಲ್ಲ, ಕಾರು ಸ್ಟಾರ್ಟ್ ಆಗ್ತಿಲ್ಲ ಅಂದರೆ ಅದರ ಅರ್ಥ ಇಂಜಿನ್ ಕೆಟ್ಟೋಗಿದೆ ಅಂತ. ನಾವು ಸ್ಟಾರ್ಟ್ ಆಗ್ತಿಲ್ಲ, ಏನೂ ಆ್ಯಕ್ಟಿವ್ ಆಗಿಲ್ಲ, ಸುಸ್ತು ಸುಸ್ತು ಆಗ್ತಾಯಿದೆ ಅಂದರೆ ನಮ್ಮಲ್ಲಿ ಏನೋ ಡಿಫೆಕ್ಟ್ಸ್ ಆಗ್ತಾಯಿದೆ ಅಂತ. ಸೊ ಫಸ್ಟು ಬಾಡಿ ಆರ್ಗನ್ಸ್ನ ಕರೆಕ್ಟಾಗಿ ಇಟ್ಕೊಂಡು ಆ್ಯಕ್ಟಿವ್ ಆಗಿ ಇಟ್ಕೊಂಡ್ರೆ ನಾವು ಯಾವ ಟಯರ್ಡ್ನೆಸ್ಸು ಫೀಲ್ ಮಾಡ್ಕೊಳ್ಳಲ್ಲ, ತುಂಬ ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಸಣ್ಣ ಪುಟ್ಟ ಚೇಂಜಸ್ಸನ್ನು ನಾನು ಫಾಲೋ ಮಾಡ್ತಾನೇ ಇದ್ದೀನಿ. ಎದ್ದಿದ ತಕ್ಷಣ ಒಳ್ಳೆ ಬಿಸಿನೀರು ಕುಡಿಯೋದ್ರಿಂದ ಡೈಜೆಸ್ಟಿವ್ ಟ್ರ್ಯಾಕ್ ಎಲ್ಲ ಕ್ಲೀನಾಗುತ್ತೆ. ಸಣ್ಣ ಪುಟ್ಟ ಚೇಂಜಸ್ಸು. ಆಮೇಲೆ ಆ ಚೇಂಜಸ್ ಬಂದು ಏನು ಗೊತ್ತಾ, ನಾವು ಕೆಲವು ದಿನ ಫಾಲೋ ಮಾಡಿಬಿಟ್ಟು ಬಿಟ್ಬಿಡ್ತೀವಿ. ನಾವು ನಾನು ಹಂಗೆ ಮಾಡ್ತೀನಿ. ಬಟ್ ಆದಷ್ಟು ಒಂದು ತರ್ಟಿ ಡೇಸಲ್ಲಿ ಒಂದು ಟ್ವೆಂಟಿ ಏಯ್ಟ್ ಟ್ವೆಂಟಿ ಸಿಕ್ಸ್ ಡೇಸನ್ನು ಫಾಲೋ ಮಾಡೋಕ್ಕೆ ಟ್ರೈ ಮಾಡಬೇಕು. ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋದಂತೂ ಗ್ಯಾರಂಟಿ ಮಾಡ್ತೀನಿ ನಾನು. ಆ ಡೈಜೆಸ್ಟಿವ್ ಟ್ರ್ಯಾಕು ನೀಟಾಗುತ್ತೆ, ಎಲ್ಲ ನಮ್ಮ ಪಾರ್ಟ್ಸ್ ಎಲ್ಲ ಮಿಷಿನ್ಸು ಬಾಡಿ ಒಳಗಡೆ ಕರೆಕ್ಟಾಗಿ ವರ್ಕ್ ಆದರೆ ನಮಗೆ ಸುಸ್ತಾಗೋದು, ಆ್ಯಕ್ಟಿವ್ ಆಗಿ ಇಲ್ಲದೆ ಇರೋದು ಎಲ್ಲ ತಡೆಗಟ್ಟುತ್ತೆ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಮುಂದೆ ನನ್ನ ಮಗಳು ಅದೇ ಚಾರ್ಟ್ ಮಾಡಿದ್ವಲ್ಲ ಪರಿಸರ ದಿನದ್ದು chart, world environment day ಅಂದರೆ ವಿಶ್ವ ಪರಿಸರ ದಿನದ್ದು, ಅವಳದು ಸ್ಪೀಚ್ ಹೇಳಿದ್ದಾಳೆ, ಅದನ್ನು ಹಾಕಿದ್ದೀನಿ. ಕಮೆಂಟ್ ಮಾಡಿ ಹೇಗೆ ಹೇಳಿದ್ದಾಳೆ ಅಂತ. ಮತ್ತು ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಆಮೇಲೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಫಾಲೋ ಮಾಡಿ ನೀವು ಆ್ಯಕ್ಟಿವ್ ಆಗಿ ಇದ್ದೀರಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಆ್ಯಕ್ಟಿವ್ ಆಗಿದ್ದರೆ ಲೈಫಲ್ಲಿ ಒಂದು ಜೀವ ಇರುತ್ತೆ, ಇಲ್ಲಾಂದರೆ ಸಪ್ಪೆ ಜೀವನ ಆಗಿಬಿಡುತ್ತೆ. ಏನಾದರೂ ಒಂದು ಕೆಲಸ ಹುಡ್ಕೊಂಡು ಹುಡ್ಕೊಂಡು ಮಾಡ್ಕೊಂಡು ನಾವೇ ಆ್ಯಕ್ಟಿವ್ ಆಗಿರಬೇಕು. ಮನೇಲಿದ್ದರೂ ವರ್ಕಿಂಗ್ ಆದರೂ ಎಲ್ಲೇ ಆದರೂ ಆ್ಯಕ್ಟಿವ್ ಆಗಿ ಇರಲೇಬೇಕು. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಬಾಯ್ ಬಾಯ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾನ್ವಿಕಾ.
దగ్గర పెట్టుకో.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾನ್ವಿಕಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜೂನ್ ಐದು ವಿಶ್ವ ಪರಿಸರ ದಿನ. ವಿಶ್ವ ಪರಿಸರ ದಿನವನ್ನು ಪರಿಸರದ ಬಗ್ಗೆ ಅರಿವು ಮೂಡಿಸಲು ಆಚರಿಸುತ್ತಾರೆ. ನಾವೆಲ್ಲರೂ ಪರಿಸರದ ಸಂರಕ್ಷಣೆಗಾಗಿ ದುಡಿಯಬೇಕು. ಅತಿಯಾದ ನಗರೀಕರಣದಿಂದ ನಮ್ಮ ಭೂಮಿ ಮರುಭೂಮಿಯಾಗುತ್ತಿದೆ. ಈ ಪರಿಸ್ಥಿತಿಯಲ್ಲಿ ಭೂ ಮರುಸ್ಥಾಪನೆ ಮತ್ತು ಬರಸ್ಥಿತಿಸ್ಥಾಪಕತ್ವ ಅತ್ಯವಶ್ಯಕ. ಹಸಿರೇ ನಮ್ಮ ಉಸಿರು. ಇರುವುದೊಂದೇ ಭೂಮಿ, ಅದನ್ನು ನಾವೆಲ್ಲರೂ ಸೇರಿ ಮಾಲಿನ್ಯದಿಂದ ರಕ್ಷಿಸೋಣ. ಧನ್ಯವಾದಗಳು.